ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇವತ್ತಿನ ಸ್ಪೆಷಲ್ ರೆಸಿಪಿ ರೊಟ್ಟಿ ಚಪಾತಿಯ ನಂಬರ್ ಒನ್ ಸೈಡ್ ಡಿಶ್ ಯಾವ ರೀತಿ ಮಾಡಬೇಕು ಅನ್ನೋದೇ ಇವತ್ತಿನ ರೆಸಿಪಿ ರೀ. ಈ ಪಲ್ಯ ಅಥವಾ ಸಬ್ಜಿಯನ್ನು ನೋಡ್ರಿ, ಮಾಡಲಿಕ್ಕೆ ಒಂದೇ ಒಂದು ಸೀಕ್ರೆಟ್ ಪದಾರ್ಥವನ್ನು ಉಪಯೋಗಿಸಿ ಮಾಡ್ತಿರುವಂತಹ ಈ ಸಬ್ಜಿಯ ರುಚಿ ರೀ ಅದ್ಭುತವಾಗಿರ್ತೈತ್ರಿ. ಊಟನೇ ಒಲ್ಲೆ ಅನ್ನೋರು ತಟ್ಟೆ ಮುಂದೆ ಬಂದು ಕೂತ್ಕೋತಾರ್ರಿ. ಒಂದೇ ಚಪಾತಿ ತಿನ್ನೋರು ನಾಲ್ಕು ಚಪಾತಿ ತಿಂತಾರ್ರಿ. ಇದು ತಿಂದಾದ ಮೇಲೆ ಕೈ ಘಮ ನೋಡ್ರಿ, ತೊಳೆದ್ರೂ ಕೂಡ ಹೋಗಲ್ಲ ರೀ, ಅಷ್ಟು ಅದ್ಭುತವಾಗಿರ್ತೈತ್ರಿ. ಬರ್ರಿ ಹಂಗಾದ್ರೆ ಈ ಅದ್ಭುತವಾಗಿರುವಂಥ ನಂಬರ್ ಒನ್ ಸೊಪ್ಪಿನ ಪಲ್ಯನ ಯಾವ ರೀತಿಯಾಗಿ ಮಾಡೋದು, ಏನದು ಸೀಕ್ರೆಟ್ ಪದಾರ್ಥ ಅನ್ನೋದನ್ನು ನೋಡೋಣ ಬರ್ರಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ಲ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಪಕ್ಕನೇ ಇರುವ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾವು ಹಾಕ್ತಿರುವಂಥ ರೆಸಿಪಿಯ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ಸೇರುತ್ತೆ. ಮಾಡ್ಕೊಂಡ್ರಿಲ್ವ? ಹಾಗಾದ್ರೆ ತಡ ಮಾಡದೆ ರೆಸಿಪಿ ಶುರು ಮಾಡೋಣ ಬನ್ನಿ. ಸೂಪರ್ ಆಗಿರುವಂಥ ಈ ಪಲ್ಯನ ಮಾಡಲಿಕ್ಕೆ ಮೊದಲಿಗೆ ನಮಗೆ ಸೊಪ್ಪು ಬೇಕ್ರಿ. ಇದು ನೋಡ್ರಿ ರಾಜಗಿರಿ ಸೊಪ್ಪು. ನೀಟಾಗಿ ನಾನು ಇದನ್ನು ಸೋಸ್ಕೊಂಡಿದ್ದೀನಿ ರೀ. ಈ ರಾಜಗಿರಿ ಸೊಪ್ಪಿನ ಪಲ್ಯ ನೋಡ್ರಿ ಅದ್ಭುತವಾಗಿರ್ತೈತೆ ರೀ. ಮಿಸ್ ಮಾಡದೆ ರೆಸಿಪಿಯನ್ನು ಪೂರ್ತಿ ನೋಡ್ರಿ. ಮಿಸ್ ಮಾಡ್ಕೊಂಡ್ರಿ ಅಂತಂದ್ರೆ ಒಂದು ಅದ್ಭುತವಾಗಿರುವಂಥ ಆರೋಗ್ಯಕರವಾಗಿರುವಂಥ ರೆಸಿಪಿಯನ್ನು ಮಿಸ್ ಮಾಡ್ಕೊತೀರಿ. ಅದಕ್ಕೋಸ್ಕರನೇ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಟ್ರೈ ಮಾಡಿರಿ. ಇದು ನೀಟಾಗಿ ಸೋಸ್ಕೊಂಡಿರುವಂಥ ಈ ಸೊಪ್ಪನ್ನೆಲ್ಲ ನಾವು ನೀರು ಹಾಕಿ ತೊಳಿಬೇಕ್ರಿ ಮೊದಲಿಗೆ. ಇದು ಮೊದಲನೇ ಸ್ಟೆಪ್ ರೀ. ಒಂದು ಮೂರ್ನಾಲ್ಕು ನೀವು ರೂಲ್ಸನ್ನು ಫಾಲೋ ಮಾಡಿದ್ರಂದ್ರೆ ಅದ್ಭುತವಾಗಿರುವಂಥ ನಮ್ಮ ಪಲ್ಯ ರೆಡಿ ಆಗತ್ತೆ ರೀ. ಈಗ ಇದು ನೋಡ್ರಿ, ನಾವು ಸೊಪ್ಪನ್ನು ಮೊದಲಿಗೆ ಹಿಂಗೆ ಫೋಲ್ಡಿಂಗ್ ಇದ್ರೆ ಓಪನ್ ಮಾಡಿ ನೋಡ್ಬೇಕ್ರಿ. ಯಾಕಂದ್ರೆ ಕೆಲವೊಂದು ಸಾರಿ ಅದರಲ್ಲಿ ಹುಳ ಇರ್ತಾವ್ರಿ. ಹಾಗಾಗಿ ಕಂಪಲ್ಸರಿ ಫೋಲ್ಡಿಂಗ್ ಇರುವಂಥ ಎಲೆಗಳನ್ನು ಓಪನ್ ಮಾಡಿ ನೋಡಿ ನೀವು ತೊಳೀರಿ. ನೀವು ಇಲ್ಲ ಹಾಗೆ ನೀವು ಮಾಡಿ ಹಾಗೆ ತೊಳೆದ್ರಿ ಅಂತಂದ್ರೆ ಅಕಸ್ಮಾತಾಗಿ ನಮ್ಮ ಪಲ್ಯದಲ್ಲಿ ಸೇರ್ತು ಅಂತಂದ್ರೆ ಸಾವು ಆಗೋ ಸಂಭವ ಕೂಡ ಇರ್ತೈತ್ರಿ. ಅದಕ್ಕೋಸ್ಕರ ಕಂಪಲ್ಸರಿ ಎಲೆಗಳನ್ನು ಚೆಕ್ ಮಾಡಿ ನೀರಿನಲ್ಲಿ ತೊಳೀರಿ, ನೀಟಾಗಿ ತೊಳೀರಿ. ಈಗೆಲ್ಲಾನು ನೋಡ್ರಿ ನಾನು ತೊಳ್ಕೊಂಡು ಒಂದು ಬಟ್ಟೆ ಮೇಲೆ ಹಾಕ್ತಾಯಿದ್ದೀನಿ. ಇದು ಎರಡನೇ ಟಿಪ್ಸ್ ರೀ. ಎಲ್ಲನೂ ಇದೇ ರೀತಿಯಾಗಿ ನಾನು ತೊಳೆದ ಬಟ್ಟೆ ಮೇಲೆ ಹಾಕಿದೆ ರೀ. ಸ್ವಲ್ಪ ಹಿಂಗೆ ಹರಡಿ ಬಿಡ್ರಿ. ಅಂದ್ರೆ ನಮಗೇನಾಗತ್ತೆ ರೀ, ಅದು ಸೊಪ್ಪು ಅನ್ನೋದು ನೀರನ್ನೆಲ್ಲ ಅಬ್ಸರ್ವ್ ಮಾಡ್ಕೊತೈತ್ರಿ. ನಮ್ಮ ಬಟ್ಟೆ ಏನೈತಲ್ರಿ ಕ್ಲಾತ್, ನೀರನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡ್ಬಿಡ್ತೈತ್ರಿ. ಎಲ್ಲ ನಾನು ಹಾಕಿ ಹಿಂಗೆ ಹರಡಾಕತ್ತಿ ನೋಡ್ರಿ.
ಈಗ ನೋಡ್ರಿ, ನೀರು ಕೂಡ ಎಷ್ಟು ನಮಗೆ ಸ್ವಲ್ಪ ಬ್ರೌನ್ ಕಲರ್ ಬಂದಿದೆ ನೋಡ್ರಿ. ಈ ಸೊಪ್ಪಿನ ಗುಣ ಅದರಲ್ಲಿ ಬಂದಿದೆ ರೀ. ನೀವು ತೊಳಿಬೇಕಾದ್ರೆ ಉಪ್ಪಿನ ನೀರಲ್ಲಿ ತೊಳೀರಾ ಅಂದ್ರೆ ಅದರಲ್ಲಿರುವಂಥ ಮೆಡಿಷನ್ ಅದು ಇತ್ತಂದ್ರೆ ಹೋಗ್ತೈತ್ರಿ. ಈಗ ಇದನ್ನೆಲ್ಲ ಒಂದು ಗುಡಿಸ್ರೆ ನಮ್ಮ ಬಟ್ಟೆ ಎಲ್ಲ ನೀರು ಅಬ್ಸರ್ವ್ ಮಾಡ್ಕೊಂಡತ್ರಿ. ಇದನ್ನ ಈಗ ನೋಡ್ರಿ, ಸ ಸ್ವಲ್ಪ ಸ ಸ್ವಲ್ಪ ತೊಗೊಂಡು ಸ್ವಲ್ಪ ಆದಷ್ಟು ಚಿಕ್ಕ ಚಿಕ್ಕದಾಗಿನೇ ಕಟ್ ಮಾಡ್ಕೊರಿ. ನಾವು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಅಷ್ಟು ನಮ್ಮ ಪಲ್ಯದ ರುಚಿ ಹೆಚ್ಚಾಗತ್ತೆ. ಮತ್ತು ಫ್ರೈ ಮಾಡಬೇಕಾದ್ರೆ ಏನಾಗತ್ತೆ ರೀ, ಬೇಗನೆ ಆಗತ್ತೆ ರೀ. ಈಗೆಲ್ಲಾನು ನೋಡ್ರಿ ಹಿಂಗೆ ಕಟ್ ಮಾಡ್ಕೊಂಡು ನಾನು ಬರ್ತೇನೆ ರೀ. ಇದನ್ನೀಗೆಲ್ಲ ಕಟ್ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೋರಿ. ಗ್ಯಾಸ್ ಹಚ್ಚಿ ಒಂದು ದಪ್ಪ ಥರದ ಪಾತ್ರೆ ಇಟ್ಕೋರಿ. ಅದ್ರೊಳಗೆ ಒಂದಿಷ್ಟು ಎಣ್ಣೆ ಹಾಕ್ರಿ, ಒಂದು ಎರಡು ಚಮಚದಷ್ಟು ಹಾಕ್ರಿ. ಒಂದು ಚಮಚದಷ್ಟು ಜೀರಿಗೆ ಹಾಕ್ರಿ. ಜೀರಿಗೆ ಕೆಂಪಾದ ನಂತರ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕೋರೆ. ನಾನಿಲ್ಲಿ ಮೂರು ಹಸಿಮೆಣ್ಸಿನ್ಕಾಯಿ ಚಿಕ್ಕ ಚಿಕ್ಕವಿದ್ರೆ ಒಂದು ಮೂರು ನಾಲ್ಕು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡೀನಿ ರೀ. ಅದು ಮೆಣಸಿನ್ಕಾಯಿ ಸ್ವಲ್ಪ ಹಸಿ ವಾಸನೆ ಹೋದ ನಂತರ ಎರಡು ಈರುಳ್ಳಿಯನ್ನು ಉದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೊಂಡಿನ್ರೆ ದಪ್ಪಿನಲ್ಲಿ ಕಮ್ಮಿ ಇರಲಿ ರೀ, ಉದ್ದಿರಲಿ ರೀ. ನಾವು ಈ ಪಲ್ಯ ಮಾಡ್ಬೇಕಂದ್ರೆ ಇದೇ ರೀತಿಯಾಗಿಯೇ ಈರುಳ್ಳಿ ಕಟ್ ಮಾಡಿ ಹಾಕೋಬೇಕ್ರಿ. ನಾವು ಯಾವ ರೀತಿಯಾಗಿ ಈರುಳ್ಳಿಯನ್ನು ಕಟ್ ಮಾಡ್ತೀವಿ ಅದ್ರ ಮೇಲೆ ಟೇಸ್ಟ್ ಅನ್ನೋದು ಕೂಡ ಬ್ಯಾಲೆನ್ಸ್ ಆಗತ್ತೆ ರೀ. ಈಗ ಇದು ನೋಡ್ರಿ, ಹಸಿ ವಾಸನೆ ಹೋಗುವಂಗೆ ಸ್ವಲ್ಪ ಹುರಿಯನ್ರಿ ಇದನ್ನು. ಜಾಸ್ತಿ ಕೆಂಪೇನು ಮಾಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ, ಸ್ವಲ್ಪ ಲೈಟಾಗಿ ಹಸಿ ವಾಸನೆ ಹೋದ್ರೆ ಸಾಕ್ರಿ. ಈಗ ನೋಡ್ರಿ, ಒಂದು ಎರಡು ಮೀಡಿಯಮ್ ಗಾತ್ರದ ಟೊಮೆಟೊನ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ, ಅದು ಹಾಕ್ಕೊಂಡೆ ರೀ. ಟೊಮೆಟೊ ಸ್ವಲ್ಪ ಮೆತ್ತಗಾಗಲ್ರಿ, ಪೂರ್ತಿ ಸಾಫ್ಟ್ ಆಗೋದನ್ನು ಬ್ಯಾಡ್ರಿ, ಸ್ವಲ್ಪ ಮೆತ್ತಗಾಗಲಿ ರೀ. ಯಾಕಂತಂದ್ರೆ ನಾವು ಇದನ್ನು ಮತ್ತೆ ಸೊಪ್ಪು ಹಾಕ್ತೀವಲ್ರಿ, ಹಾಗಾಗಿ ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋದು ಬ್ಯಾಡ್ರಿ. ಒಂದು ಎರಡು ನಿಮಿಷ ಮುಚ್ಚಿಟ್ಟು ನಾವು ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ತೆ ರೀ. ಎರಡು ನಿಮಿಷ ಮುಚ್ಚಿಟ್ಟು ನಾ ಬೇಯಿಸ್ಕೊಂಡೀನಿ ರೀ. ಈಗ ನೋಡ್ರಿ, ಎರಡು ನಿಮಿಷದ ನಂತರ ಮುಚ್ಚಳವನ್ನು ತೆಗೆದು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡ್ಕೊರಿ. ಇಷ್ಟೇ ಸಾಕ್ರಿ, ಜಾಸ್ತಿ ಮೆತ್ತಗೇನು ಬ್ಯಾಡ್ರಿ ನಮಗೆ. ಇದ್ರಲ್ಲಿ ನೋಡ್ರಿ, ಒಂದು ಎರಡು ಚಿಟಿಕೆ ಅರಿಶಿಣ, ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಖಾರನ ಹಾಕ್ಕೊಳ್ರಿ. ಖಾರ ಇನ್ನೂ ಜಾಸ್ತಿ ಬೇಕು ಅಂದ್ರೆ ಇನ್ನೊಂದು ಚಮಚದಷ್ಟು ಹಾಕ್ಕೊಳ್ರಿ. ಇದು ಚಲೋತ್ನಂಗೆಲ್ಲ ಮಿಕ್ಸ್ ಮಾಡ್ಕೊಂಡು ಆತ್ರಿ. ಇದ್ರಲ್ಲಿ ನಾವು ಸೇರಿಸ್ತಿರುವಂಥ ಒಂದೇ ಒಂದು ಸೀಕ್ರೆಟ್ ಪದಾರ್ಥ ಅಂದಿದ್ನಲ್ರಿ, ಅದು ಕೆನೆ ರೀ. ಗಟ್ಟಿಗಿರುವಂಥ ಕೆನೆಯನ್ನು ನಾವು ಹಾಕಿ ಮಾಡೋದ್ರಿಂದ ಸೂಪರ್ ಆಗಿರ್ತೈತೆ ರೀ, ಟೇಸ್ಟ್ ನಂಬರ್ ಒನ್ ಆಗಿರ್ತೈತೆ ರೀ. ಈಗ ಕೆನೆ ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ನಾ ಮಿಕ್ಸ್ ಮಾಡ್ಕೋತಿರ್ಬೇಕಾದ್ರೆ ನೋಡ್ರಿ, ಕ್ರೀಮ್ ಥರ ರೆಡಿ ಆತ್ರಿ. ಇಲ್ಲಿ ನೋಡ್ರಿ, ನಿಮ್ಮ ಮನೇಲೆ ಕ್ರೀಮ್ ಇತ್ತು ಅಂದರೂ ಕೂಡ ನೀವು ಕ್ರೀಮ್ ಕೂಡ ಹಾಕೋಬೋದು, ತುಂಬ ಸಖತ್ತಾಗಿರ್ತೈತೆ ರೀ. ಈಗ ಇದನ್ನು ನಾವು ಕೆನೆನ ಬಟ್ಲಲ್ಲಿ ಮಿಕ್ಸ್ ಮಾಡಿಕೊಂಡು ಗರ ಗರ ತಿರುಗಿಸಿ ಬಟ್ಲದಲ್ಲಿ ಮಿಕ್ಸ್ ಮಾಡಿಕೊಂಡು ಕೂಡ ನೀವು ಹಾಕೋಬೋದು ರೀ. ನಾನಿಲ್ಲಿ ಬಟ್ಲಲ್ಲಿ ಮಾಡಿಕೊಂಡ್ರೆ ನಮ್ಮ ಬಟ್ಲಕ್ಕೆ ಹತ್ತಿದ್ದು ಎಷ್ಟಾಗುತ್ತೆ ಅಂದ್ಕೊಂಡು ನಾನು ಡೈರೆಕ್ಟಾಗಿ ಸ್ಪೂನಿನಿಂದ ತೊಗೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡೆ ರೀ. ಇದು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಮುಚ್ಚಿ ಬೇಯಿಸ್ಕೊಡ್ರಿ. ನೋಡಿರಿ, ವಾವ್.
ಅದ್ಭುತವಾಗಿರುವಂಥ ಘಮ ಕೊಡಾಕತೈತ್ರಿ ನಮಗಿದು.
ನಮ್ಮ ಮೂಗಿಗೆ ನೋಡ್ರಿ ಸ್ಮೆಲ್ಲ ಘಮ್ ಅನ್ನಕತ್ತೈತ್ರಿ. ಈಗ ನೀಟಾಗಿ ಎಲ್ಲನೂ ನಾವು ಮಿಕ್ಸ್ ಮಾಡ್ಕೊಂಡು ಆಯ್ತು ರೀ. ಈಗ ಇದಕ್ಕೆ ರುಚಿಗೆ ಅನುಸಾರ ಕಲ್ಲುಪ್ಪು ಹಾಕೊಳಕತ್ತೀನ್ರ. ನನ್ನ ಕ್ವಾಂಟಿಟಿಗೆ ದೊಡ್ಡ ಸ್ಪೂನಿನಿಂದ ಒಂದು ಸ್ಪೂನಷ್ಟು ಕಲ್ಲುಪ್ಪು ಹಾಕ್ಕೊಂಡೀನಿ ರೀ. ಎರಡು ಸೂಡು ರಾಜಗಿರಿ ಸೊಪ್ಪಿನ ಕ್ವಾಂಟಿಟಿಗೆ ರೀ. ನಿಮ್ಮ ಕ್ವಾಂಟಿಟಿಯನ್ನು ನೋಡಿಕೊಂಡು ನೀವು ಉಪ್ಪು ಖಾರನ ಹೆಚ್ಚು ಕಮ್ಮಿ ಮಾಡ್ಕೋಬೋದು ರೀ. ಇಲ್ಲಿ ನಮ್ಮ ಮನ್ಯಾಗ ಜಾಸ್ತಿ ಪ್ರಮಾಣ ಮಾಡ್ತಿದ್ರಿ, ಒಂದು ಹತ್ತು ಹತ್ತು ಸೂಡ್ಗಳು ಮಾಡ್ತಿದ್ರಿ. ನಮ್ಮಮ್ಮ ಕ್ರೀಮನ್ನು ಒಂದು ಕಪ್ಪಿನಲ್ಲಿ ಗರ ಗರ ತಿರುಗಿಸಿ ಮಿಕ್ಸ್ ಮಾಡಿ ಹಾಕ್ತಿದ್ದರ್ರಿ. ನಾ ಸ್ವಲ್ಪ ಕ್ವಾಂಟಿಟಿಯಲ್ಲಿ ತೋರಿಸೋದ್ರಿಂದ ಡೈರೆಕ್ಟಾಗಿ ಹಾಕೀನಿ ರೀ. ಈಗ ಇದನ್ನ ಮುಚ್ಚಳವನ್ನು ಮುಚ್ಚಿ ಒಂದು ಎರಡು ನಿಮಿಷ ಬೇಯಿಸ್ಕೊಳ್ಳೋಣ್ರಿ. ಎರಡು ನಿಮಿಷದ ನಂತರ ನಾ ಮುಚ್ಚಳವನ್ನು ತೆಗೆದು ತೋರ್ಸಾಕತ್ತೀನಿ ನೋಡ್ರಿ. ವಾವ್, ಎಷ್ಟು ನೀಟಾಗಿ ಎಷ್ಟು ಸರಿಯಾಗಿ ಬೆಂದೈತೆ ನೋಡ್ರಿ. ನಾವು ಮುಚ್ಚಿ ಬೇಯಿಸೋದ್ರಿಂದ ಬೇಗನೆ ಆಗುತ್ತೆ ರೀ. ಮತ್ತು ನೋಡ್ರಿ ಅದ್ರ ಟೆಕ್ಸ್ಚರೇ ಚೇಂಜ್ ಆಯ್ತು ರೀ ನಾವು ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದ ನಂತರ. ಈಗ ಇದ್ರೊಳಗೆ ನಾವು ರಾಜಗಿರಿ ಸೊಪ್ಪನ್ನೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ, ನಮ್ಮ ಪ್ಯಾನ್ ಎಷ್ಟು ಹಿಡಿತೈತಿ ಅಷ್ಟು ಮಾತ್ರ ಹಾಕ್ರ. ನಾವು ಎಷ್ಟೇ ಸೊಪ್ಪಿದ್ರು ಕೂಡ ಕೊನೆಗೆ ಆಗೋದು ಸ್ವಲ್ಪ ಸ್ವಲ್ಪ ಅದು. ಈಗ ಇಷ್ಟೊಂದು ಸೊಪ್ಪು ಐತಲ್ರಿ, ಕೊನೆಗೆ ನಮ್ಮಿದು ಈ ಪಲ್ಯ ಎಷ್ಟಾಗತ್ತಂತ ನೋಡಿ ನೀವೇ. ಈಗ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊರಿ. ಲೋ ಟು ಮೀಡಿಯಮ್ ಫ್ಲೇಮಲ್ಲೇ, ಫ್ಲೇಮ್ ಹೈ ಇಡಲಿಕ್ಕೆ ಹೋಗಬೇಡ್ರಿ. ಹೈ ಇಟ್ಟರೆ ಸೀದೋಗುತ್ತೆ ರೀ. ಸೀದೋದ್ರೆ ನಮ್ಮ ಸಬ್ಜಿ ಅಥವಾ ಪಲ್ಯ ಎಲ್ಲ ಖರಾಬ್ ಆಗತ್ತೆ ರೀ. ಅದಕ್ಕೋಸ್ಕರ ದಯವಿಟ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಓಪಿಕೆಯಿಂದ ಸ್ವಲ್ಪ ಫ್ರೈ ಮಾಡ್ಕೊರಿ. ನಮಗೆ ಸೋಸ್ಲಿಕ್ಕೆ ಟೈಮ್ ಬೇಕಾಗ್ತೈತ್ರಿ, ಆದ್ರೆ ಪಲ್ಯ ಮಾಡ್ಲಿಕ್ಕೆ ಏನು ಟೈಮ್ ಜಾಸ್ತಿ ಬೇಕಾಗಲ್ರಿ. ಸೋಸಾಕ ಕಟ್ ಮಾಡೋಕೆ ಮಾತ್ರ ಟೈಮ್ ಬೇಕ್ರಿ. ಇದು ಬೇಗನೆ ಬೇಗನೆ ಆಗತ್ತೆ ರೀ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನೋಡ್ರಿ ಮತ್ತೆ ಒಂದು ಸ್ವಲ್ಪ ಹಾಕ್ಕೊಂಡಿನ್ರಿ. ಇದೇ ಪ್ರೊಸೀಜರ್ನಲ್ಲಿ ನಾವು ಕೊನೆಯವರೆಗೆ ಇದು ಮುಗಿಯವರೆಗೆ ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಹಾಕ್ತಾನೇ ಬರ್ಬೇಕ್ರಿ. ಈಗ ಉಳಿದಿರುವಂಥ ಎಲ್ಲ ನಾನು ಸೊಪ್ಪನ್ನು ಹಾಕೊಳಕತ್ತೀನಿ ರೀ. ಸ್ವಲ್ಪ ಹಾಕೋರಿ, ಕ್ವಾಂಟಿಟಿ ಕಡಿಮೆ ಆದ ನಂತರ ಮತ್ತೆ ಹಾಕ್ರಿ, ಮಿಕ್ಸ್ ಮಾಡಿ ಮತ್ತೆ ಮತ್ತೆ ಹಾಕ್ರಿ ನೀವು. ಈಗ ಎಲ್ಲಾನು ಇದರಲ್ಲಿ ನಾನೀಗ ಹಾಕ್ತಾ ಇದ್ದೀನಿ ನೋಡ್ರಿ. ನಮ್ದು ಇಷ್ಟು ನೋಡ್ರಿ ಸೊಪ್ಪು ಖಾಲಿ ಆಯ್ತು ರೀ. ಈಗ ಇದನ್ನು ಸ್ವಲ್ಪ ಇವಾಗ ಚಮಚದಿಂದ ಅದುಮ್ರಿ, ಈ ರೀತಿಯಾಗಿ ಪ್ರೆಸ್ ಮಾಡಿರಿ, ಒತ್ತಿರಿ ನೀಟಾಗಿ ಸರಿಯಾಗಿ ಒತ್ತಿರಿ, ಏನೂ ಆಗಲ್ಲ ರೀ, ಒತ್ತಿರಿ ಆರಾಮಾಗಿ ಒತ್ತಿರಿ. ಈಗ ಇದು ಮುಚ್ಚಳವನ್ನು ಮುಚ್ಚಿ ಒಂದು ಎರಡು ನಿಮಿಷ ಬೇಯಿಸ್ಕೊರಿ. ಎರಡು ನಿಮಿಷದ ನಂತರ ಮುಚ್ಚಳವನ್ನು ತೆಗೆದ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಅವಾಗ ನೀಟಾಗಿ ನಮ್ಮ ಸೊಪ್ಪು ಅನ್ನೋದು ಏನಾಗೈತೆ ರೀ, ಮಗ್ಗಿರ್ತೈತೆ ರೀ, ಕ್ವಾಂಟಿಟಿ ಎಲ್ಲ ಕೂಡ ಕಮ್ಮಿ ಆಗತ್ತೆ ರೀ. ಈಗ ನೋಡ್ರಿ ಎಷ್ಟು ಅದಿಮಿದ್ವಿ ನಾವೇನು ಮಾಡಿದ್ವಿ, ಆದರೂ ಕೂಡ ಅದು ಏನಾಗಲ್ಲ ರೀ, ನೀಟಾಗಿ ಬೇಯ್ತ್ರಿ. ನೀವು ಅದಿಮ್ದಾಗ ಉಂಡೆ ಉಂಡೆ ಆಗ್ತೈತೆ ಅಂತ ಏನು ಟೆನ್ಷನ್ ಬ್ಯಾಡ್ರಿ. ನಿಮ್ಮ ಸೊಪ್ಪಿನಲ್ಲಿ ನೀರಿನ ಅಂಶ ಏನಾದರೂ ಇತ್ತು ಅಂದ್ರೆ ಅದು ಉಂಡೆ ಉಂಡೆ ಆಗತ್ತೆ ರೀ. ಸೊಪ್ಪಿನಲ್ಲಿ ನೀರಿನ ಅಂಶ ಇಲ್ಲ, ನೀಟಾಗಿ ನೀರೆಲ್ಲ ಕ್ಲೀನ್ ಮಾಡಿದ್ವಿ ಅಂದ್ರೆ ಅದು ಉಂಡೆ ಆಗಲ್ರಿ. ನೀಟಾಗಿ ನೋಡ್ರಿ ನಮ್ಮದು ಮಿಕ್ಸ್ ಆಯ್ತು ರೀ. ನೋಡ್ರಿ ಎಷ್ಟು ಸರಿಯಾಗಿ ಮಿಕ್ಸ್ ಆಯಿತು. ಕ್ವಾಂಟಿಟಿಯಲ್ಲೂ ಕೂಡ ನೋಡ್ರಿ ಕಾಲು ಪರ್ಸೆಂಟ್ ಆಗಿದೆ ರೀ. ಈಗ ಇದು ನೀಟಾಗಿ ಮಿಕ್ಸ್ ಆದ ನಂತರ ಮುಚ್ಚಳವನ್ನು ಮುಚ್ಚಿ ಒಂದು ಎರಡು ನಿಮಿಷ ಬೇಯಿಸ್ಕೊರಿ ಲೋ ಫ್ಲೇಮ್ನಲ್ಲಿ.
ಎರಡು ನಿಮಿಷದ ನಂತರ ಮುಚ್ಚಳವನ್ನು ತೆಗೆದ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ನೋಡ್ರಿ, ವಾವ್, ಅದ್ಭುತವಾಗಿರುವಂಥ ಘಮ್ ಅನ್ನುವಂಥ ನಮ್ಮ ಸೊಪ್ಪಿನ ಪಲ್ಯ ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ರೆಡಿ ಆಗತ್ತೆ ರೀ. ಈಗ ನೋಡ್ರಿ, ಇದಕ್ಕೆ ಇನ್ನೊಂದು ನಾವು ಸೀಕ್ರೆಟನ್ನು ಹಾಕ್ಬೇಕ್ರಿ. ಅದು ಹಾಕಿಲ್ಲ ಅಂದ್ರೆ ನಮ್ಮ ಸೊಪ್ಪಿನ ಪಲ್ಯ ಟೇಸ್ಟನ ಇರಲ್ರಿ. ಯಾವುದೇ ಸೊಪ್ಪಿನ ಪಲ್ಯ ಹಾಕಿದ್ರು ಏನಪ್ಪ ಅಂದ್ರೆ ಬೆಳ್ಳುಳ್ಳಿ ಸೇರಿಸ್ಬೇಕ್ರಿ ನಾವು. ಈ ಬೆಳ್ಳುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾವು ಕೊನೆಯದಾಗಿ ಸೇರಿಸೋದ್ರಿಂದ ಆಹಾಹಾ ಅದು ರುಚಿ ರೀ, ಅದ್ರಿಪೋತುಂದಿ ಅಂತಾರಲ್ರಿ, ಆಗಿರುತ್ತೆ. ಒಂದು ನಿಮಿಷ ಇದನ್ನ ಮಿಕ್ಸ್ ಮಾಡಿಕೊಂಡು ಒಂದೇ ಒಂದು ನಿಮಿಷ ಮುಚ್ಚಿ ಬೇಯಿಸ್ಕೋದ್ರಿಂದ ನೋಡ್ರಿ, ಆಹಾಹಾ ಅದ್ಭುತವಾಗಿರುವಂಥ ನಮ್ಮ ಸೂಪರ್ ಪರ್ಫೆಕ್ಟ್ ಪಲ್ಯ ರೆಡಿ ಆಗುತ್ತೆ ಇನ್ನು ಸ್ವಲ್ಪ ಹೊತ್ತಿನಲ್ಲಿ. ಈಗೆಲ್ಲಾನು ನೀಟಾಗಿ ಇದನ್ನು ನಾವು ಮಿಕ್ಸ್ ಮಾಡ್ಕೊಂಡ ಆತ್ರಿ. ನೋಡ್ರಿ, ಎಷ್ಟು ನೋಡಾಕು ಕೂಡ ಎಷ್ಟು ಸುಂದರವಾಗೈತ್ರಿ, ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ ಇದು. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಒಂದೇ ಒಂದು ನಿಮಿಷ ಮುಚ್ಚಿ ಬೇಯಿಸ್ಕೊಂಡ್ರಿ ಅಂದ್ರೆ ಆಯ್ತು ರೀ. ನಮ್ಮ ಒಂದು ನಿಮಿಷದಲ್ಲಿ ಪಲ್ಯ ನೋಡ್ರಿ ರೆಡಿ ಆಯ್ತು ರೀ, ಸರ್ವ್ ಮಾಡೀವ್ರಿ. ಇದ್ರ ಜೊತೆಗೆ ನೋಡ್ರಿ ನಂಬರ್ ಒನ್ ಈ ಚಪಾತಿ ಅಥವಾ ಪರೋಟ ಅನ್ಬೋದ್ರ. ಇದು ನೋಡ್ರಿ, ಈ ಚಪಾತಿನ ಮೂರು ಸೀಕ್ರೆಟ್ ಸಾಮಗ್ರಿಯನ್ನು ಸೇರಿಸಿ ಮಾಡ್ತಕ್ ಮಾಡಾಕತ್ತೀನಿ ರೀ. ಈ ಚಪಾತಿ ಕೂಡ ಸೂಪರ್ ಆಗಿರ್ತೈತೆ ಸರ್, ಪರ್ಫೆಕ್ಟ್ ಕಾಂಬಿನೇಷನ್ ರೀ. ಎರಡೂ ವಿಡಿಯೋ ಇದರಲ್ಲೇ ಹಾಕಿದ್ರೆ ವಿಡಿಯೋ ಲೆಂತಿ ಆಗುತ್ತೆ ಅಂದ್ಕೊಂಡು ನಾನು ಸಪ್ರೇಟ್ ಸಪ್ರೇಟಾಗಿ ಪಲ್ಯ ಸಪ್ರೇಟ್ ಮತ್ತು ಚಪಾತಿ ಸಪ್ರೇಟ್ ವಿಡಿಯೋನ ಬಿಡಾಕತ್ತೀನಿ ರೀ. ಅದನ್ನು ಕೂಡ ನೀವು ಮಾಡಿ ನೋಡಿಕೊಂಡು ಎಂಜಾಯ್ ಮಾಡಿರಿ. ಈಗ ನೋಡ್ರಿ ಸೂಪರ್ ಆಗಿರ್ತೈತ್ರಿ. ಇದನ್ನು ನಾವು ಮಾಡ್ತಾ ಇದ್ರ ಘಮ ನೋಡ್ರಿ, ಕಿಟಕಿಯಿಂದ ಹೊರಗೆ ಹೋಗ್ತಾ ಇದ್ರ ಹೋಗೋ ಜನ ಎಲ್ಲ ತಿರುಗಿ ನೋಡ್ತಾ ಇದ್ರಿ, ಅಷ್ಟು ಅದ್ಭುತವಾಗಿರುವಂಥ ಘಮ ಇರ್ತೈತ್ರಿ ಇದು. ಈಗ ನಾವು ಚಿಕ್ಕವರಿದ್ದಾಗ ನೋಡ್ರಿ, ನಮ್ಮ ಅಮ್ಮನಿಗೆ ಹೆಲ್ಪ್ ಮಾಡೋಕೆ ಆಗ್ತಿದ್ದಿಲ್ಲ, ನಮಗೆಲ್ಲ ಸೋಸಾಕದು ಬರ್ತಿದ್ದಿಲ್ಲ ರೀ. ಹಾಗಾಗಿ ನಮ್ಮ ಅಪ್ಪಾಜಿ ಹೆಲ್ಪ್ ಮಾಡ್ತಿದ್ರಿ. ರಾಜ ರಾಣಿ ಕೂಡಿ ಮಾಡಿರುವಂಥ ಈ ಪಲ್ಯನ ಇಷ್ಟು ಎಂಜಾಯ್ ಮಾಡ್ತಿದ್ದಿರಿ ನಾವು. ಅಪ್ಪ ಅಮ್ಮಂದರೆ ದೇವ್ರ ಸಮಾನ ರೀ. ಆ ದೇವರು ಮಾಡಿರುವಂಥ ಈ ಪಲ್ಯನ
ಕ್ಷಮಿಸಿ, ಈ ಎಮೋಷ್ನಲ್ ಆದೆ. ಯಾವುದೇ ಸೊಪ್ಪಿನ ಪಲ್ಯ ಮಾಡಿದರೂ ಕೂಡ ಅಪ್ಪಾಜಿ ಸೋಸ್ ಕೊಡೋರು, ಅಮ್ಮ ರುಚಿ ರುಚಿಯಾಗಿ ಅಡುಗೆ ಮಾಡಿಕೊಡೋರು. ಎಲ್ಲರೂ ಸೇರಿ ನಾವು ಎಂಜಾಯ್ ಮಾಡ್ಕೊತ ಊಟ ಮಾಡ್ತಾಯಿದ್ರೆ ನೋಡ್ರಿ, ಸ್ವರ್ಗದಲ್ಲೇ ಅದಿವೇನೋ ಅಂತ ಅನ್ನಿಸ್ತಾ ಇತ್ತು. ಆ ಮೆಮೊರಿಯನ್ನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ನಿಮಗೆ ಯಾರಿಗೆಲ್ಲ ಈ ರುಚಿಯನ್ನು ಸವಿಬೇಕು ಅನ್ನಿಸ್ತಾ ಇದೆ ಅವರೆಲ್ಲ ಟ್ರೈ ಮಾಡಿರಿ. ಇದುವರೆಗೂ ಈ ರೀತಿಯಾಗಿರುವಂಥ ಪಲ್ಯನ ಯಾರೂ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ. ಟ್ರೈ ಮಾಡಿ ರುಚಿ ನೋಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. ಇನ್ನೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ thanks for watching. Bye.